ಎಲ್ಲರಿಗೂ ನಮಸ್ಕಾರ. ನಾನು DHO Tumakuru. ರಾತ್ರಿ ಇಲ್ಲಿ ಅಗ್ನಿ ಅವಘಡ, ಬಸ್ ಅಗ್ನಿ ಅವಘಡ ಹಿರಿಯೂರು ತಾಲೂಕಿನಲ್ಲಾಗಿರೋದ್ರಿಂದ ನೈಟು
ಯಡಿಯೂರು ತಾಲೂಕಲ್ಲ ಸರ್?
ಹಿರಿಯೂರು ತಾಲೂಕಲ್ಲಿ ಆಗಿದ್ದರಿಂದ ಜಿಲ್ಲಾಡಳಿತದಿಂದ ನನಗೆ ರಾತ್ರಿ 3, 3:30ಗೆ ಫೋನ್ ಬರುತ್ತೆ, ಎರಡು ಸನ್ನದ್ಧವಾಗಿರಿ, ಎಲ್ಲರೂ ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ.
ಹಿರಿಯೂರು.
ನಾನು ಸಿರಾ ತಾಲೂಕು ಹಾಸ್ಪಿಟ್ಲಲ್ಲಿ ಎಲ್ಲ ಡಾಕ್ಟ್ರನ್ನ ಕರೆಸಿ ಅಲ್ಲಿ ಸನ್ನದ್ಧವಾಗಿದ್ದೆ. ನಮ್ಮ ಕಡೆಯಿಂದ ಒಂದು 3ರಿಂದ 4 ಆಂಬುಲೆನ್ಸ್ನ ನಾನು ಸ್ಪಾಟಿಗೆ ಕಳಿಸಿದ್ದೆ. ಅಲ್ಲಿಂದ ಪೇಷಂಟ್ನ ಶಿಫ್ಟ್ ಮಾಡ್ಕೊಂಡು ಟ್ರೀಟ್ ಮಾಡಿ ಇಬ್ಬರನ್ನ ಮಾತ್ರ ನಾನು 20% 20% ಆಗಿರೋರು ಮಾತ್ರ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದೀವಿ. ಇನ್ನೆಲ್ಲ ಸಣ್ಣ ಪುಟ್ಟ ಗಾಯಗಳನ್ನ ಅಲ್ಲೇ ವಾಸಿ, ಅಲ್ಲೇ ಥರ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಮತ್ತೆ ಅದನ್ನು ಅವ್ರನ್ನೆಲ್ಲ ವಾಪಸ್ ಕಳಿಸಿದ್ದೀವಿ. ನಮ್ಮ ಶಿರಾ ಆಸ್ಪತ್ರೆ ಎಲ್ಲ ಮಾಡಿದ್ದೀವಿ. ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದೇ ಒಂದು ಪೇಷಂಟ್ ಅಟೆಂಡ್ ಇರೋದು, ಅದನ್ನು ಸಹ ನಾನು ಬೆಂಗಳೂರಿಗೇನೆ ಕಳಿಸ್ಕೊಟ್ಟಿದ್ದೀನಿ ವಿಕ್ಟೋರಿಯಾ ಆಸ್ಪತ್ರೆಗೆ.
ಅಲ್ಲ, ಒಟ್ಟು ಎಷ್ಟು ಜನ ಬಂದಿದ್ರು?
9 ಜನ ಬಂದಿದ್ದರು. ಅದರಲ್ಲಿ ಇಬ್ಬರನ್ನ ನಾನು ಬೆಂಗಳೂರಿಗೆ ಕಳಿಸಿದ್ದೀನಿ.
ಅಲ್ಲ, ಯಾವ ಥರ ಇಂಜೂರ್ಡ್ ಆಗಿತ್ತು?
ಅದೇ ಬರ್ನ್ಸ್ ಆಗಿತ್ತು ಅಷ್ಟೇ, 20% ಬರ್ನ್ಸ್ ಆಗಿತ್ತು, ಸ್ಕಿನ್ ಬರ್ನ್ಸ್ ಆಗಿದೆ. ವಿತ್ ಲೈವ್ ಫೋಟೋನು ನನಗೆ ಬಂದಿದೆ. ನಾನು ಕಳಿಸಿ ನೈಟು ಅವ್ರಿಗೆ ಅರೇಂಜ್ ಮಾಡಿ ಡಾಕ್ಟರ್ಸ್ನೆಲ್ಲ ಕರೆಸಿ ಟ್ರೀಟ್ ಮಾಡಿ ಕಳಿಸಿದ್ದೀನಿ.
ಏನೆಲ್ಲ ಏಜ್ ಅವರು ಇದ್ರು ಅಂತ ಸರ್?
ಏಜು ಎಲ್ಲ ಒಂದು 25 ವರ್ಷ ಮೇಲೆ ಕೆಲವರು ಇದ್ದಾರೆ, ಕೆಲವರು ಎಲ್ಲ 21, 20 ಏಜ್ ಮೇಲೆ ಇದ್ದಾರೆ. ಯಾರೂ ಇಲ್ಲ, 20 ಏಜ್ ಮೇಲೆ ಎಲ್ಲ ಇದ್ದಾರೆ, ಎಲ್ಲ 20 ಏಜ್ ಮೇಲೆ ಇದ್ದಾರೆ.
ಓಕೆ. ಅಲ್ಲ, ಏನು ಅಂದರೆ ಜೀವಕ್ಕೇನು ಹಾನಿ ಆಗೋದು,
ಜೀವಕ್ಕೇನೂ ಆಗಿಲ್ಲ ಅಂಥವ್ರನ್ನ ಮಾತ್ರ ನಾವು ಇಲ್ಲಿ ಕರ್ಕೊಬಂದು ನಮ್ಮದೇ ಆಂಬ್ಯುಲೆನ್ಸ್ ಕಳಿಸಿ ಎಲ್ಲನೂ ಕರೆಸಿ ನಾನು ವಾಪಸ್ ಕಳಿಸಿದ್ದೀನಿ.
ರಿಕವರ್ ಚಾನ್ಸಸ್ ಇರೋವಂಥವ್ರು, ರಿಕವರ್ ಚಾನ್ಸಸ್.
ಎಲ್ಲರೂ ಬದುಕಿದ್ದಾರೆ, ಎಲ್ಲರೂ ರಿಕವರ್ ಆಗಿದ್ದಾರೆ. ನಮ್ಮಲ್ಲಿ ಬಂದ ಇರ್ತಕ್ಕಂಥ ಯಾರೂ ರಿಕವರ್ಸ್ ಕ್ಯಾಶುಯಾಲಿಟಿ ಯಾವುದೂ ಆಗಿಲ್ಲ ನಮ್ಮ ಸಿರಾ ತಾಲೂಕಲ್ಲಿ.
ಈಗ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಹೋಗಿದ್ದಾರೆ ಇದ್ದಾರೆ ಸರ್?
ಹೋಗಿದ್ದಾರೆ, ಕಳಿಸ್ಕೊಟ್ಟಿದ್ದೀವಿ ಇಬ್ಬರನ್ನು. ನಾವೇ ನಮ್ಮ ಆಂಬುಲೆನ್ಸಲ್ಲಿ ಬ್ಯಾಂಗ್ಳೂರಿಗೆ ಶಿಫ್ಟ್ ಮಾಡಿದ್ದೀವಿ. ಇನ್ನೆಲ್ಲ ಮನೆಗೆ ಹೋಗಿದ್ದಾರೆ, ಕಳಿಸ್ಕೊಟ್ಟಿದ್ದೀವಿ ನಾವು.
ಎಲ್ಲ ಯಾವ ಊರು ಅಂತ ಹೇಳಿದ್ರು ಸರ್?
ಗೊತ್ತಿಲ್ಲ, ಅದನ್ನು ಬರ್ದಿದ್ದಾರೆ ಎಲ್ಲ, ನಮಗೆ ಎನ್ಕ್ವೈರಿ ಮಾಡಿದ್ದಾರೆ. ಕೆಲವರೆಲ್ಲ ಬ್ಯಾಂಗ್ಳೂರಿಂದ, ಎಲ್ಲರೂ ಬ್ಯಾಂಗ್ಳೂರು ಅಡ್ರೆಸ್ ಕೊಟ್ಟಿದ್ದಾರೆ. ಎಲ್ಲ ಅಷ್ಟು ಜನನೂ ಬ್ಯಾಂಗ್ಳೂರು ಅಡ್ರೆಸ್ಸೇ ಕೊಟ್ಟಿದ್ದಾರೆ. ಒಬ್ಬರು ಚಿತ್ರದುರ್ಗ ಅಡ್ರೆಸ್ ಕೊಟ್ಟಿದ್ದಾರೆ. ಚಿತ್ರದುರ್ಗದವ್ರು ಒಬ್ಬರು ಇದ್ದಾರೆ, ಇನ್ನೆಲ್ಲ ಬ್ಯಾಂಗ್ಳೂರಿನವ್ರು ಇದ್ದಾರೆ.
ಸಪ್ತಗಿರಿ NPS university ಅರ್ಪಿಸುವ ನಂದನಾ ಪ್ಯಾಲೇಸ್ ಸಹ ಪ್ರಾಯೋಜಕತ್ವದಲ್ಲಿ Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ.
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.